ಚೆನ್ನಾಗಿ ಓದ್ಕೊಳ್ಳಿ ದಯಮಾಡಿ. ನಮ್ಮಲ್ಲಿ ನಿಮ್ಮಲ್ಲಿ ರಿಕ್ವೆಸ್ಟ್ ಏನಂದ್ರೆ ಸಂಘದವರಿಗೆ, ಇವತ್ತಿಂದ ಓದಕ್ ಶುರು ಮಾಡ್ರಿ. ಬಾಬಾ ಸಾಹೇಬ್ರದ್ದು ಫಸ್ಟ್ ಎಲ್ಲಾ ಪುಸ್ತಕ ತಗೊಂಬರ್ರಿ, ಬೈ ಹಾರ್ಟ್ ಮಾಡ್ರಿ ಲಿಟ್ರಲಿ. ಎಲ್ಲಿ ಹೋಗಿದ್ರು, ಎಲ್ಲಿ ಬಂದ್ರು, ಹಿಂದೂ ಲಾ ಕೋಡ್ ಅವ್ರು ಯಾಕೆ ಪಾರ್ಲಿಮೆಂಟ್ ಅಲ್ಲಿ ಬಿತ್ತು, ಮುಂಬೈನಲ್ಲಿ ಬಂದು ಅವರು ನೌಕರನ್ನು ಉದ್ದೇಶಿಸಿ ಏನ್ ಮಾತನಾಡಿದ್ರು, ಲಕ್ನೋನಲ್ಲಿ ಸಮಾವೇಶ ಏನಾಗಿತ್ತು, ಟೆಂಪಲ್ ಪ್ರವೇಶದ ಹತ್ರ ಅವ್ರು ಏನ್ ಅನುಭವಿಸಿದ್ರು, ಕೆರೆ ನೀರು ಮುಟ್ತಕ್ಕಂತ ಅದರೆಲ್ಲ ಅನು ಆದ ಅವ್ರಿಗೆ ಅವಮಾನ ಎಷ್ಟು, ಅವ್ರ ಕುರಿತು ಬಂದ ಎಲ್ಲಾ ಪ- ಪುಸ್ತಕಗಳು ಎಷ್ಟಿದೆ, ಇಪ್ಪತ್ತೆರಡು ಸಂಪುಟಗಳಿದೆ. ಕರ್ನಾಟಕ ರಾಜ್ಯ ಪುಸ್ತಕ ಪ್ರಾಧಿಕಾರದವರು ಪಬ್ಲಿಷ್ ಮಾಡಿರೋದು ಸಿಗುತ್ತದು ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ. ಬೆಂಗಳೂರು ಜ್ಞಾನ ಭಾರತಿ ಪಕ್ಕನೆ ಮಾಡ್ತಾರೆ. ಆ ಇಪ್ಪತ್ತೆರಡು ಪುಸ್ತಕಗಳನ್ನ ತಗೊಂಬರ್ರಿ. ಎರಡೆರಡು ತಾಸು ಮಿನಿಮಮ್ ಓದ್ರಿ. ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ರೆ ಸೆಕ್ಷನ್ ಹಾಕಿ ಕೊಡ್ರಿ. ಎಫ್ ಐ ಆರ್ ಮಾಡ್ಲಿಲ್ಲ ಅಂದ್ರ ಕಾರಣ ಕೊಡು ತಮ್ಮ ಅಂತ ಹೇಳ್ರಿ. ಯಾಕೆ ಎಫ್ ಐ ಆರ್ ಮಾಡಲ್ಲ? ನಿಮ್ಮ ಸಾಹೇಬರು ನಿಮ್ಮ ಸರ್ಕಾರ ಹೇಳುತ್ತಲ್ಲ, ಬಂದು ಕುಂತ ಒಂದು ಗಂಟೆ ಒಳಗಾಗಿ ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಫ್ರೀ ಕಾಪಿ ಕೊಡ್ಬೇಕಂತಲ್ಲ. ಪ್ರತಿ ನಾಲ್ಕನೇ ಭಾನುವಾರ ದಲಿತ ದಿನಾಚರಣೆ ಮಾಡ್ಬೇಕಂತಲ್ಲ, ನಮ್ ಕೇರಿಗೆ ಯಾಕೆ ಬಂದಿಲ್ಲ? ಪ್ರತಿ ಮೂರನೇ ಭಾನುವಾರ ಫಿರ್ಯಾದಿದಾರರು ನೊಂದವರ ದಿನಾಚರಣೆಯನ್ನು ಮಾಡಿ ಕೊಟ್ಟ ಕಂಪ್ಲೇಂಟ್ ಪಿಟಿಷನ್ ಯಾವ ಹಂತದಲ್ಲಿದೆ, ಏನ್ ಎನ್ಕ್ವೈರಿ ಆಗ್ಬೇಕು ಅಂತ ಹೇಳ್ಬೇಕಂತಲ್ಲ. ಎಲ್ಲಿ ಹೇಳಿರಿ? ಠಾಣೆಯಲ್ಲಿ ಬಂದಾಗ ಒಂದು ರಿಸೆಪ್ಷನ್ ಡೆಸ್ಕ್ ಇರ್ಬೇಕಲ್ಲ, ನೀರ್ ಇಟ್ಟಿರ್ಬೇಕಲ್ಲ, ಎಲ್ಲಿ ನೀರು, ಎಲ್ಲಿ ಕರೆದು ಕೇಳೋರು? ತಲಿ ಒಡಸ್ಕೊಂಡು ಸೋರ್ಸ್ಕೊಂಡ್ ಬಂದೀವಿ, ನೀವು ಎನ್ ಸಿ ಮಾಡಕತ್ತೀರಲ್ಲ, ಎಫ್ ಐ ಆರ್ ಯಾಕೆ ಹಾಕಿಲ್ಲ ಕೇಳ್ರಿ. ತಹಸೀಲ್ದಾರ್ ಕಚೇರಿಗೆ ಹೋಗ್ರಿ, ಸಿಟಿಸನ್ ಚಾರ್ಟರ್ ಬೋರ್ಡ್ ಇರ್ಬೇಕಲ್ಲ ಸ್ವಾಮಿ, ಎಲ್ಲೈತೆ? ಪೋಡಿ ಮುಕ್ತ ಗ್ರಾಮ, ಎಷ್ಟು ಪೋಡಿ ಮುಕ್ತ ಗ್ರಾಮ ಆಯ್ತು, ಎಷ್ಟು ಅಪ್ಲಿಕೇಶನ್ ಇನ್ನೂ ಪೆಂಡಿಂಗ್ ಇದೆ ಕೇಳಿ. ಬರೀ ಜನಪ್ರತಿನಿಧಿಗಳೇ ಕೇಳಬೇಕಂತೇನಿಲ್ಲ, ಸೀನಿಯರ್ ಆಫೀಸರ್ಸೇ ಕೇಳಬೇಕಂತೇನಿಲ್ಲ, ನಿಮಗೂ ಕೇಳುವ ಹಕ್ಕಿದೆ, ನೀವು ಭಾರತೀಯ ಪ್ರಜೆ. ಈ ಪ್ರಶ್ನಿಸುವ ಸ್ವಭಾವ ನಿಮಗ್ ಬಂತಂದ್ರ ನೀವು ಈ ಸಂಘ ಕಟ್ಟಿದಕ್ಕೂ ಬಾಬಾ ಸಾಹೇಬರ ಮೂರ್ತಿಯನ್ನ ಇವತ್ತು ಉದ್ಘಾಟನೆ ಮಾಡಿದ್ದಕ್ಕೂ ಸಾರ್ಥಕ. ಇಲ್ಲ ಹೊಕ್ಕಿವಿ, ಏ ಸಾಹೇಬರು ಟೂರ್ ಮೇಲೆ ಅದಾರ, ನಾಳೆ ಬರ್ಲೆ, ಮೀಟಿಂಗ್ ನಾಗ ಅದಾರ, ಎಷ್ಟೊತ್ತು ಮಾರ ಅವ್ರು ಮೀಟಿಂಗ್ ಮಾಡೋದು. ಊಟ ಒಂದು ಗಂಟೆಗೆ ಆರಂಭ ಆಗಿ ಮೂರುವರೆವರೆಗೂ ಇರಂಗಿಲ್ಲ. ಆನಿ ತಿಂತೀರ, ಒಂಟಿ ತಿಂತೀರ ಕೇಳಬೇಕು.